ಗುರುಗಳೇ, ಮಾರ್ಗದರ್ಶನ ಪಡೆದುಕೊಂಡ್ರೂ ಸಹ ಅವರು ಅಭಿವೃದ್ಧಿ ಹೊಂದಿಲ್ಲ, ಸಮೃದ್ಧಿ ಆಗಿಲ್ಲ, ಯಾಕೆ? ಮದುವೆ ಆಗ್ತೀರಾ, ಫಸ್ಟ್ ನೈಟ್ ಆಗುತ್ತೆ, ಸಾಕು ಬಿಟ್ಟು ಬಿಡ್ತೀರಾ, ಆಮೇಲೆ ಮತ್ತೆ ತಿರ್ಗಾ ನೀವು ಹೆಂಡತಿ ಜೊತೆ ಸೇರೋದಿಲ್ವ? ಪ್ರತಿಯೊಂದು ಅಷ್ಟೇ ಖಾಲಿ ಆಗ್ತಾ ಇರ್ತದೆ, ಅದು ಫುಲ್ಫಿಲ್ ಮಾಡ್ತಾ ಇರಬೇಕು. ಮಾರ್ಗದರ್ಶನನೂ ಅಷ್ಟೇ, ನಿಮ್ಮ ತಲೆಗೆ ಏನೇನು ಬರ್ತದೆ, ನಿಮ್ಮ ಬುದ್ಧಿ ಜ್ಞಾನ ಎಷ್ಟೆಷ್ಟಿದೆ, ನಿಮ್ಮ ಯೋಗ್ಯತೆ ಅರ್ಹತೆ ಏನಿದೆ, ಅದನ್ನೇ ನಿರಂತರವಾಗಿ ಬೆಳೆದ್ರೆ ಬೆಳೀಲಿ, ಅಡ್ಡೇಟ್ ಮೇಲೆ ಗುಡ್ಡೇಟ್. ಇನ್ನು ಯಾರೆಲ್ಲ ಟೈಮ್ ಪಾಸ್ ಮಾಡ್ತಾರಲ್ಲ, ಇವರು 28% ಟೈಮ್ ಪಾಸ್ ಮಾಡ್ತಾರೆ. ಇವ್ರಿಗೆ ಕೆಲಸನೂ ಮಾಡಲ್ಲ, ದುಡ್ಡು ಮಾಡಲ್ಲ, ಹೆಸರು ಮಾಡಲ್ಲ. ಲೇಸರ್ ಶಾರ್ಪ್ ಫೋಕಸ್ ಅಂತಾರೆ. ಆ ರೀತಿ ವಿತ್ ಕಾನ್ಸಂಟ್ರೇಷನ್ ಫೋಕಸ್ ಮಾಡಿದ್ದೆಲ್ಲವೂ ಕೂಡ ನಮಗೆ ಪ್ರಾಪ್ತಿ ಆಗ್ತಾ ಹೋಗ್ತಾರೆ. ಯಾರ್ಯಾರು ಮಾರ್ಗದರ್ಶನ ಪಡ್ಕೊಳ್ಳೋದಿಲ್ಲ, ಇವರೆಲ್ಲ ಬೇರಿಲ್ದಿರೋಂಥ ಮರಗಳು. ಒಂದು ಗಾಳಿ ಬಂದರೆ ಉದುರೋಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಶಾಶ್ವತವಾಗಿ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಯಾವುದು ಮುಖ್ಯ, ಯಾವುದು ಮುಖ್ಯವಲ್ಲ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ಪ್ರಶ್ನೆ, ಗುರುಗಳೇ, ಮಾರ್ಗದರ್ಶನ ಪಡೆದುಕೊಂಡ್ರೂ ಸಹ ಅವರು ಅಭಿವೃದ್ಧಿ ಹೊಂದಿಲ್ಲ, ಸಮೃದ್ಧಿ ಆಗಿಲ್ಲ, ಯಾಕೆ ಅಂತ ಕೇಳಿದ್ದಾರೆ. ಉದಾಹರಣೆಗೆ ಇಲ್ಲಿ ಮಾರ್ಗದರ್ಶನ ಅಂದರೆ ಏನು ಅಂತ ಕೆಲವರಿಗೆ ಗೊತ್ತಿಲ್ಲ. ಮಾರ್ಗದರ್ಶನ ಅಂತಂದರೆ ಒನ್ ಟೈಮ್ ಹೋಗಿ ತಗೊಂಡು ಬರುವಂಥದ್ದು ಮಾರ್ಗದರ್ಶನ ಅಲ್ಲ. ಚೆನ್ನಾಗಿ ತಿಳ್ಕೊಂಬಿಡಿ. ನೀವು ಪ್ರತಿನಿತ್ಯ ತಿಂದೇ ತಿಂತೀರ ಊಟನ. ದಿನಕ್ಕೆ 3 ಸಲ ತಿಂತಾರೆ, 4 ಸಲ ತಿಂತಾರೆ, 2 ಸಲ ತಿನ್ನೋರವ್ರೆ, ಒಬ್ಬೊಬ್ಬರು ಎಷ್ಟೊತ್ತು ಸಲ ತಿಂತಾರೆ. ತಿನ್ನಲೇಬೇಕು. ದಿನ ಬೆಳಿಗ್ಗೆ ಎದ್ದಿದ ತಕ್ಷಣವೇ ನೀವು ನಿತ್ಯ ಕರ್ಮಗಳನ್ನು ಮುಗಿಸಿ ಊಟ ಮಾಡಲೇಬೇಕು. ಇವತ್ತೊಂದು ದಿವಸ ಊಟ ಮಾಡಿದ್ರೆ ಸಾಕ, ನಾಳೆ ಊಟ ಮಾಡೋದು ಬೇಡವಾ? ಮುಂದಿನ ವಾರ ಊಟ ಮಾಡೋದು ಬೇಡವಾ? ಮುಂದಿನ ತಿಂಗಳು, ಮುಂದಿನ ವರ್ಷ ಊಟ ಮಾಡೋದು ಬೇಡವಾ? ಮದುವೆ ಆಗ್ತೀರಾ, ಫಸ್ಟ್ ನೈಟ್ ಆಗುತ್ತೆ, ಸಾಕು ಬಿಟ್ಟು ಬಿಡ್ತೀರಾ, ಆಮೇಲೆ ಮತ್ತೆ ತಿರ್ಗಾ ನೀವು ಹೆಂಡತಿ ಜೊತೆ ಸೇರೋದಿಲ್ವ? ಏ ಇಲ್ಲ, ಒಂದ್ಸಲ ಆಯ್ತಲ್ಲ ಮಾರ್ಗದರ್ಶನ ತಗೊಂಡ್ರಿ, ಸುಖ ಪಟ್ಬಿಟ್ಟೆ ಸಾಕು, ಬಿಟ್ಬಿಡ್ತೀರಾ? ಅಂಗಡಿಗೆ ಹೋಗ್ತೀರಾ, ಒಂದು ತಿಂಗಳಿಗೆ ರೇಷನ್ ಆಗೋಷ್ಟು ತರ್ತೀರಾ, ಸಾಕು ರೇಷನ್, ಇನ್ನು ಜೀವನ ಪರ್ಯಂತ ನನಗೆ ರೇಷನ್ ಬೇಡ, ಒಂದ್ಸಲ ರೇಷನ್ ಸಾಕ? ಒಂದೇ ಸಲ ಒಂದು ತಿಂಗಳು ತಗೊಂಬಂದ್ರಿ, ಅದರಲ್ಲಿ ಒಂದು ತಿಂಗಳು ಆಗೋಯ್ತು, ಈಗ ಎರಡನೇ ತಿಂಗಳು ಹೋಗ್ತೀರಾ ಹೋಗಲ್ವಾ? ಸೊ ಇಲ್ಲಿ ಪ್ರತಿಯೊಂದು ಕೂಡ ಖಾಲಿ ಆಗ್ತಾ ಇರ್ತದೆ. ಆ ಖಾಲಿ ಆದನ್ನು ಫುಲ್ಫಿಲ್ ಮಾಡ್ತಾ ಇರಬೇಕು. ಪ್ರತಿಯೊಂದು ಅಷ್ಟೇ ಖಾಲಿ ಆಗ್ತಾ ಇರ್ತದೆ, ಅದು ಫುಲ್ಫಿಲ್ ಮಾಡ್ತಾ ಇರಬೇಕು. ಮಾರ್ಗದರ್ಶನನೂ ಅಷ್ಟೇ, ಚಿಲ್ಲರೆ ಅಂಗಡಿಲಿರುವಂಥ ಐಟಮ್ಗಳಿದ್ದಂಗೆ, ಆಹಾರ ಪದಾರ್ಥಗಳಿದ್ದಂಗೆ. ಸೊ ಹೆಂಡತಿ ಇದ್ದಂಗೆ ಮಾರ್ಗದರ್ಶನ ಅಂತ. ಹೆಂಡತಿ ಒಂದು ದಿನಕ್ಕೆ ಮಾತ್ರ ಸಾಕ, ಒಂದು ವಾರಕ್ಕೆ ಸಾಕ, ಒಂದು ತಿಂಗಳಿಗೆ ಸಾಕ, ಒಂದು ವರ್ಷಕ್ಕೆ ಸಾಕ?
ಸೊ ಅರ್ಥ ಮಾಡ್ಕೊಳ್ಳಿ, ಮಾರ್ಗದರ್ಶನ ಅಂತಂದರೆ ಕೊಟ್ಟಂಥ ಉದಾಹರಣೆಗಳನ್ನು ನೀವು ನೆನಪಿಸ್ಕೊಂಡ್ರೆ ಸಾಕು. ಒಂದು ಸಲ ಹೋಗ್ಬಿಟ್ಟು ಬಂದ್ಬಿಟ್ಟೆ, ಕೇಳ್ಬಿಟ್ಟೆ, ನನಗೆಲ್ಲ ಗೊತ್ತಾಗ್ಬಿಡ್ತು, ಇನ್ನೊಂದು ಸಲ ಅವಶ್ಯಕತೆ ಇಲ್ಲ. ನೀನು ಒಂದು ತಿಂಗಳು ಕೆಲಸ ಮಾಡಿಬಿಡು, ಅವನೊಂದು ತಿಂಗಳು ಸಂಬಳ ಕೊಟ್ಬಿಡ್ತಾನೆ, ಆಮೇಲೆ ಮತ್ತೆ ತಿರ್ಗಾ ಕೆಲ್ಸಕ್ಕೆ ಹೋಗ್ಬೇಡ, ಜೀವನ ಪರ್ಯಂತ ನೀನು ಸಾಯೋವರೆಗೂ ನಿನಗೆ ಸಂಬಳ ಕೊಡ್ತಾ ಇರ್ತಾನೆ. ಈ ಥರ ಯಾರಾದರೂ ಕೊಡ್ತಾರಾ? ಒಂದು ದಿವಸ ಕೆಲಸ ಮಾಡಿದೆ, ಏನೋ TV ಕೆಟ್ಟೋಗ್ಬಿಟ್ಟಿತ್ತು, ಹೋದೆ, ಒಂದು 500 ರೂಪಾಯಿ ಕೊಟ್ಟ. ಇವಾಗ ದಿನ 500-500 ರೂಪಾಯಿ ಕೊಡ್ತಾನೆ. ತಿರ್ಗಾ ಕೆಟ್ಟೋದಕ್ಕೆ ಕರೀತಾನೆ, ತಿರ್ಗಾ ಬಂದು ರಿಪೇರಿ ಮಾಡಿ ಕೊಡ್ತಾನೆ. ಒಂದು ಸಲ ಪಂಚರ್ ಹಾಕ್ಸ್ಬಿಟ್ಟಿದ್ಯಾ, ದುಡ್ಡು ಕೊಟ್ಬಿಟ್ಟಿದ್ಯಾ, ಪ್ರತಿ ಸಲ ಪಂಚರ್ ಹಾಕ್ಸ್ದಾಗ ನೀನು ನಾನು ಲಾಸ್ಟ್ ಟೈಮ್ ಕೊಟ್ಟಿಲ್ವಾ, ಏನು ಬಂದು ಬಂದಾಗೆಲ್ಲ ಕೊಡ್ಬೇಕಾ ನಿನಗೆ ಅಂತ ಕೇಳಿದ್ರೆ ಪಂಚರ್ ಅಂಗಡಿ ಅವನಿಗೆ, ಅವ್ನು ಪಂಚರ್ ಹಾಕ್ತಾನೆ. ಇಲ್ಲಿ 1 time, so 10 time, 100 time, 1000 time, ಯಾರು ಎಷ್ಟು ಸಲ ಬರ್ತಾರೆ, ಯಾರು ಎಷ್ಟು ಸಲ ತಿಂತಾರೆ, ಯಾರು ಎಷ್ಟು ಸಲ ಮಲ್ಕೊಳ್ತಾರೆ, ಯಾರು ಎಷ್ಟು ಸಲ ಕೆಲಸಗಳನ್ನು ಮಾಡ್ತಾರೆ, ಇದು ಇಂಪಾರ್ಟೆಂಟ್. ಮೊದಲು ಮಾರ್ಗದರ್ಶನ ಅನ್ನೋದನ್ನು ತಿಳ್ಕೊಳ್ಳಿ. ಈ ಮಾರ್ಗದರ್ಶನ ಅನ್ನೋದು ಒನ್ ಟೈಮ್ ಅಲ್ಲ, ಒನ್ ಟೈಮಿಗೆ ಅದನ್ನು ಮಾರ್ಗದರ್ಶನ ಅನ್ನಲ್ಲ, ಅದನ್ನು ಸುಮ್ಮನೆ ಪರಿಚಯ ಅಂತಾರೆ, ಸುಮ್ಮನೆ ಒಂದು ಮಾತುಕತೆ, ಒಂದು ಸಂದರ್ಶನ ಅಂತ ಕರೀತಾರೆ, ಅದನ್ನು ಮಾರ್ಗದರ್ಶನ ಅಂತ ಅನ್ನೋದು. ಎಷ್ಟೋ ಜನಕ್ಕೆ ಕನ್ನಡದಲ್ಲಿ, ಕನ್ನಡಿಗರಾಗಿ ಕನ್ನಡದ ಒಂದು ಭಾಷೆಯಲ್ಲಿ, ಕನ್ನಡ ನಾಡಲ್ಲಿ ಹುಟ್ಟಿ, ಕನ್ನಡ ಮಣ್ಣು, ಕನ್ನಡ ಜಲವನ್ನು ನಾವು ಮುಟ್ಟಿ ಸೇವನೆ ಮಾಡಿ ಆ ಪದಗಳ ಅರ್ಥ ಗೊತ್ತಿಲ್ಲ. ಮಾರ್ಗದರ್ಶನ ಅಂತ ಅಂದಕ್ಕೆ ನಾಚಿಕೆ ಆಗುತ್ತೆ ಅದನ್ನು ಹೇಳೋದಕ್ಕೆ. ಕೆಲವರಿಗೆ ಮಾರ್ಗದರ್ಶನ ಪಡ್ಕಣ್ಣಲ್ಲ ಗುರುಜಿ ಅಂತ, ಯಾವಾಗ 8 ವರ್ಷದ ಹಿಂದೆ ಬಂದವನೇ ನಿಮ್ಮ ಹತ್ರ ಮಾರ್ಗದರ್ಶನ ಪಡ್ಕೊಂಡು, ಅದನ್ನು ಮಾರ್ಗದರ್ಶನ ಅಲ್ಲ ಅನ್ನಲ್ಲಪ್ಪ, ಅದನ್ನು ಸಂದರ್ಶನ ಅಂತಾರೆ. ಒಂದು ಸಲ ಬಂದು ಹೋಗೋರೆಲ್ಲ ನನ್ನ ಪಾಲಿಗೆ, ನಾನು ಅವ್ರಿಗೆ ಕೊಡೋದು ಗಿರಾಕಿಗಳು ಇವರೆಲ್ಲ. ಒನ್ ಟೈಮ್ ಯಾರ್ಯಾರು ಬರ್ತಾರೆ ಇವರೆಲ್ಲ ಗಿರಾಕಿಗಳು. ಯಾರ್ಯಾರೆಲ್ಲ ನಿರಂತರವಾಗಿ ಬರ್ತಾರಲ್ಲ ಇವರನ್ನು ನಾನು ಗ್ರಾಹಕರು ಅಂತ ಕರಿತೀನಿ. ಕ್ಲೈಂಟ್ಸ್ ಅಂಡ್ ಕಸ್ಟಮರ್, ಇದೆರಡಕ್ಕೂ ವ್ಯತ್ಯಾಸ ಇದೆ. ಕ್ಲೈಂಟ್ ಯಾರು, ಕಸ್ಟಮರ್ ಯಾರು? ಸೊ ಮಾರ್ಗದರ್ಶನ ಅಂತಂದರೆ ನಿರಂತರವಾಗಿ ಅದನ್ನು ಬೇಡ್ಕೊಂಡಿರುವಂಥದ್ದು. ಒಬ್ಬ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅವನು ಯಾವುದೋ ಒಂದು ರೀತಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾವನೆ. ಅಡ್ವರ್ಟೈಸ್ಮೆಂಟ್ ನಿಲ್ಲಿಸ್ಬಿಟ್ರೆ ಅವನಿಗೆ ಬಿಸ್ನೆಸ್ ನಡೆಯಲ್ಲ, ನಿಂತೋಗ್ಬಿಡುತ್ತೆ, ಬಿಸ್ನೆಸ್ ಮುಚ್ಚಿಬಿಡ್ಬೇಕಾಗತ್ತೆ. ಹೇಗೆ ವ್ಯಾಪಾರ ನೀವು ಬೆಳಿಬೇಕು ಅಂತಂದರೆ ನಿರಂತರವಾಗಿ ಜಾಹೀರಾತನ್ನು ಕೊಡಲೇಬೇಕು. ಅದೇ ರೀತಿ ನೀವು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾದ್ರೆ, ಗುರಿ ಸಾಧನೆಯನ್ನು ಮಾಡಬೇಕಾದ್ರೆ, ಯಶಸ್ಸು ಕೀರ್ತಿ ಗಳಿಸ್ಬೇಕಾದ್ರೆ ಈ ಮಾರ್ಗದರ್ಶನ ನಿರಂತರವಾಗಿರಬೇಕು. ಆಗ ಮಾತ್ರ. ಒಂದ್ಸಲ ಪಡ್ಕೊಂಡು ಬಂದಿರೋ ಮಾರ್ಗದರ್ಶನದಿಂದ ಏನೂ ಪ್ರಯೋಜನ ಇಲ್ಲ. ದಯವಿಟ್ಟು ಯಾರ ಹತ್ರನೂ ಹೋಗ್ಲೂಬೇಡಿ. ನಿಮ್ಮ ತಲೆಗೆ ಏನೇನು ಬರ್ತದೆ, ನಿಮ್ಮ ಬುದ್ಧಿ ಜ್ಞಾನ ಎಷ್ಟೆಷ್ಟಿದೆ, ನಿಮ್ಮ ಯೋಗ್ಯತೆ ಅರ್ಹತೆ ಏನಿದೆ, ಅದನ್ನೇ ನಿರಂತರವಾಗಿ ಬೆಳೆದ್ರೆ ಬೆಳೀಲಿ, ಅಡ್ಡೇಟ್ ಮೇಲೆ ಗುಡ್ಡೇಟು, ಬಂದ್ರ ಬಂತು, ಬರಲಿಲ್ಲ ಅಂದರೆ ಇದ್ದಂಗೆ ಇದ್ಬಿಡಿ. ಬಟ್ ಮಾರ್ಗದರ್ಶನ ಅಂತ ಹೇಳ್ಬೇಡಿ. ಒನ್ ಟೈಮ್ ಹೋಗಿ ಯಾರ ಹತ್ರನೂ ಹೋಗ್ಲೂಬೇಡಿ, ಅವಶ್ಯಕತೆಯೇ ಇಲ್ಲ. ಮಾರ್ಗದರ್ಶನ ಮೀನ್ಸ್ ನಿರಂತರತೆ.
ಬ್ರಾಕೆಟಲ್ಲಿ ಹಾಕೊಂಬಿಡಿ, ಮಾರ್ಗದರ್ಶನ ಬ್ರಾಕೆಟಲ್ಲಿ ನಿರಂತರತೆ. ಎಲ್ಲಿವರೆಗೂ ನಿಮಗೆ ಮಾರ್ಗದರ್ಶನ ನಿರಂತರವಾಗಿ ಸಿಗ್ತಾ ಇರ್ತದೋ ಖಂಡಿತವಾಗ್ಲೂ ನೀವು ಬೆಳೆದೇ ಬೆಳೀತೀರ. ಎಲ್ಲಿ ಬ್ರೇಕ್ ಆಗುತ್ತೋ ಅಲ್ಲಿ ಬಿಸ್ನೆಸ್ ಲಾಸ್ ಆಯಿತು. ಸೊ ಎಲ್ಲಿ ಬ್ರೇಕ್ ಆಗುತ್ತೋ ಅಲ್ಲಿ ಆಶೀರ್ವಾದಗಳು ಸಿಗೋದಿಲ್ಲ. ಇಲ್ಲಿ ಮನುಷ್ಯ ಮ್ಯಾಕ್ಸಿಮಮ್ ನನ್ನ ಪ್ರಕಾರ ನನ್ನ ಅಧ್ಯಯನ, ಸ್ವಂತ ಅಧ್ಯಯನ, ಸ್ವ ಅಧ್ಯಯನ ಅಂತ ಇಲ್ಲಿ ಕೆಲಸ ಮಾಡೋವಂಥವ್ರು 21% ಅಷ್ಟು ಜನ, 100ರಲ್ಲಿ 21% ಅಷ್ಟು ಕೆಲಸ ಮಾಡ್ತಾರೆ. ಹೆಸರು ಮಾಡೋರು 21%. ಇಲ್ಲಿ ದುಡ್ಡು ಮಾಡೋರು 21%. ಇನ್ನು ಯಾರೆಲ್ಲ ಟೈಮ್ ಪಾಸ್ ಮಾಡ್ತಾರಲ್ಲ, ಇವರು 28% ಟೈಮ್ ಪಾಸ್ ಮಾಡ್ತಾರೆ. ಇವ್ರಿಗೆ ಕೆಲಸನೂ ಮಾಡಲ್ಲ, ದುಡ್ಡು ಮಾಡಲ್ಲ, ಹೆಸರು ಮಾಡಲ್ಲ. ಇವರು ಟೈಮ್ ಪಾಸ್ ಮಾಡುವಂಥವ್ರು. ಇನ್ನು ಮಿಕ್ಕಿದ್ದು ಕೇವಲ 9% ಮಾತ್ರ ಹೆಸರು ಮಾಡ್ತಾರೆ, ದುಡ್ಡು ಮಾಡ್ತಾರೆ, ಕೆಲಸ ಮಾಡೋದಿಲ್ಲ, ಕೆಲಸವನ್ನು ಮಾಡಿಸ್ತಾರೆ. ಚೆನ್ನಾಗಿ ತಿಳ್ಕೊಳ್ಳಿ, ಇದು ನನ್ನ ಅಧ್ಯಯನ. ನಾನು ಅಧ್ಯಯನ ಕೋರ, ಎಲ್ಲವನ್ನ ಅಬ್ಸರ್ವ್ ಮಾಡ್ತೀನಿ. Sharp focus, laser sharp focus ಅಂತಾರೆ. ಆ ರೀತಿ ವಿತ್ ಕಾನ್ಸಂಟ್ರೇಷನ್ ಫೋಕಸ್ ಮಾಡಿದೆಲ್ಲವೂ ಕೂಡ ನಮಗೆ ಪ್ರಾಪ್ತಿ ಆಗ್ತಾ ಹೋಗ್ತಾ ಇರ್ತದೆ. ಸೊ ಇದರಲ್ಲಿ ಚೆನ್ನಾಗಿ ತಿಳ್ಕೊಳ್ಳಿ, ಕೆಲಸ ಮಾಡೋರು, ದುಡ್ಡು ಮಾಡೋರು, ಹೆಸರು ಮಾಡೋರು, ಟೈಮ್ ಪಾಸ್ ಮಾಡೋರು, ಹೆಸರು ಕೆಲಸ ಮಾಡೋರು, ದುಡ್ಡು ಮಾಡೋರು, ಈ ಮೂರು ಕೇವಲ 9% ಮಾತ್ರ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದರೆ, ಅವ್ರಿಗೆ ಮುಂದೆ ಗುರಿನೂ ಇದೆ, ಹಿಂದೆ ಗುರುನೂ ಇದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಮಾರ್ಗದರ್ಶನವನ್ನು ಪಡ್ಕೊಳ್ತಾರೆ. ನನಗೆ ಅಲ್ಲಿ ಹೋಗಬೇಕು ಗೊತ್ತಿಲ್ಲ, ಆದ್ದರಿಂದ ಯಾರಿಗೆ ಗೊತ್ತು ಅವರನ್ನು ಹಿಡ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಸ್ಥೂಲವಾಗಿ ಗೊತ್ತಿರುವಂಥವ್ರು ಕೆಲವರು, ಸೂಕ್ಷ್ಮವಾಗಿ ಗೊತ್ತಿರುವಂಥವ್ರು ಕೆಲವರು. ನಾನು ಸ್ಥೂಲಕ್ಕಿಂತನೂ ಹೆಚ್ಚಾಗಿ ಸೂಕ್ಷ್ಮಕ್ಕೆ ಆದ್ಯತೆ, ಮಾನ್ಯತೆಯನ್ನು ನೀಡೋದು, ಮಹತ್ವವನ್ನು ನೀಡೋದು. ನನ್ನ ಪ್ರಕಾರ ಸ್ಥೂಲ ಅನ್ನೋದು ಕೇವಲ 30%, ಸೂಕ್ಷ್ಮ ಅನ್ನೋದು 70%. ಇದನ್ನು 30-70 ಪ್ರಿನ್ಸಿಪಲ್ ಅಂತ ಕರಿತೀನಿ. ಆದ್ದರಿಂದ ಮರಕ್ಕೆ ಕೇವಲ 30% ಅಷ್ಟೇ ಆದ್ಯತೆ, ಬೇರಿಗೆ 70% ಆದ್ಯತೆ, ಮಾನ್ಯತೆ. ಆದ್ದರಿಂದ ಮರಕ್ಕಿಂತನೂ ಬಹಳ ಮುಖ್ಯ ಬೇರು. ಬೇರು ಮರ ಇಲ್ಲದೇನೆ ಬೇರಿದ್ರೂ ಕೂಡ ಒಂದು ದಿವಸ ಬರುತ್ತೆ. ಆದರೆ ಬೇರೆ ಇಲ್ದಿರ ಮರ ಇದ್ದರೆ ಖಂಡಿತವಾಗಲೂ ಅದು ಬರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಯಾರ್ಯಾರೆಲ್ಲ ಮಾರ್ಗದರ್ಶಕರನ್ನು ಇಟ್ಕೊಂಡಿರ್ತೀರ, ಮಾರ್ಗದರ್ಶನವನ್ನು ಪಡ್ಕೊಂಡಿರ್ತೀರ, ನಿಮ್ಮ ಜೀವನಕ್ಕೆ ಬೇರಿದೆ ಅಂತ ತಿಳ್ಕೊಳ್ಳಿ. ಯಾರ್ಯಾರು ಮಾರ್ಗದರ್ಶನ ಪಡ್ಕೊಳ್ಳೋದಿಲ್ಲ, ಇವರೆಲ್ಲ ಬೇರಿಲ್ದಿರೋಂಥ ಮರಗಳು. ಒಂದು ಗಾಳಿ ಬಂದರೆ ಉದುರೋಗುತ್ತೆ, ನೀವು ಯಾವುದೇ ಕಾರಣಕ್ಕೂ ಶಾಶ್ವತವಾಗಿ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಯಾವುದು ಮುಖ್ಯ, ಯಾವುದು ಮುಖ್ಯವಲ್ಲ ಅಂದರೆ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ಇದೆಲ್ಲವನ್ನು ಪ್ರತಿಯೊಬ್ಬ ಮಾರ್ಗದರ್ಶಕರು ಹೇಳ್ಕೊಡ್ತಾರೆ. ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಸ್ಥೂಲ, ಸೂಕ್ಷ್ಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಮಾರ್ಗದರ್ಶನ, ಬೆಂಬಲ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ಪ್ರತಿ ಭಾನುವಾರ ರಾತ್ರಿ 8ರಿಂದ 9 ಗಂಟೆವರೆಗೂ ವಾರಕ್ಕೊಂದು ವಿಚಾರ ಉಚಿತ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ಭಾಗವಹಿಸಿ ನಿಮ್ಮ ಜ್ಞಾನಾರ್ಜನೆಯನ್ನು ಅಭಿವೃದ್ಧಿಪಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.